Mandya ಜಿಲ್ಲೆ ಮಳವಳ್ಳಿಯಲ್ಲಿ ಬಸವ ಕೇಂದ್ರದ ಪದಾಧಿಕಾರಿಗಳ ಆಯ್ಕೆ ಸಭೆ ನಡೆದಿದೆ. ತಾಲೂಕಲ್ಲಿ ಬಸವ ಕೇಂದ್ರವನ್ನ ಎಲ್ಲರೂ ಒಗ್ಗಟ್ಟಾಗಿ ಸಂಘಟಿಸಿ ಉತ್ತಮವಾಗಿ ಬೆಳೆಸೋಣ ಎಂದು ಗೌರವಾಧ್ಯಕ್ಷ ಬಾಲಚಂದ್ರ ಅವರು ಕರೆಯನ್ನ ನೀಡಿದರು. ಇನ್ನು ಈ ವೇಳೆ ಮಾತನಾಡಿದ ಹಾಲಿ ಅಧ್ಯಕ್ಷ ತೊಟ್ಟಿಮನೆ ಚನ್ನಪ್ಪ ಅವರು, ತಾಲೂಕಿನಲ್ಲಿ ಬಸವ ಕೇಂದ್ರದ ಸಾಕಷ್ಟು ಕಾರ್ಯಕ್ರಮಗಳನ್ನ ನಡೆಸಲಾಗಿದೆ. ಇನ್ನೊಂದು ಅವಕಾಶವನ್ನ ಕೊಟ್ಟರೆ ಮತ್ತಷ್ಟು ಕೆಲಸ ಮಾಡುವೆ ಎಂದರು. ಅವರ ಕೆಲಸದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ ಅಧಿಕಾರಿಗಳು ಮೂರನೇ ಬಾರಿಗೆ ತೊಟ್ಟಿಮನೆ ಚನ್ನಪ್ಪ ಅವರನ್ನೇ ತಾಲೂಕು ಬಸವ ಕೇಂದ್ರದ ಅಧ್ಯಕ್ಷರನ್ನಾಗಿ ಸರ್ವಾನುಮತದಿಂದ ಆಯ್ಕೆಯನ್ನ ಮಾಡಿದರು. ಬಸವ ಕೇಂದ್ರವನ್ನ ಅಭಿವೃದ್ಧಿಯತ್ತ ಒಯ್ಯಲು ಶ್ರಮಿಸುವ ಸಂಕಲ್ಪವನ್ನ ಕೂಡ ಮಾಡಲಾಯಿತು.
ಬ್ರಹ್ಮ ಗುರು ವಿಷ್ಣು ಮಹೇಶ್ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಮೊದಲಿಗೆ ನಡೆದಾಡುವ ದೇವರು ಸಿದ್ಧಗಂಗಾ ಶಿವಕುಮಾರ ಮಹಾಸ್ವಾಮಿಗಳವರ ಪಾದಕಮಲಗಳಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ, ಸಭೆಯ ಪರವಾಗಿ ಶರಣು ಶರಣಾರ್ಥಿಗಳಿಗೆ ಮೊದಲಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸುತ್ತೇನೆ. ಈ ಬಸವ ಕೇಂದ್ರ ಆಗಿ ಎರಡನೇ ಬಾರಿ ಅಧ್ಯಕ್ಷನಾಗಿದ್ದೇನೆ. ಮೂರನೇ ಬಾರಿಗೆ ಆಡಳಿತ ಮಂಡಳಿ ಹೊಸದಾಗಿ ನಡೆಸ್ಬೇಕಂತ ಹೇಳಿದ್ದಾರೆ. ಈಗಲೂ ನಾನು ಮೂರನೇ ಬಾರಿಗೆ ಅಧ್ಯಕ್ಷನಾಗಿ ಮುಂದಿನ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗ್ತಂತ ತಮ್ಮ ಎಲ್ಲರ ಪರವಾಗಿ ಸಭೆಯನ್ನು ನಾನು ಕೇಳ್ಕೊಳ್ತಾ ಇದ್ದೇನೆ. ಮೂರನೇ ಬಾರಿ ಅಧ್ಯಕ್ಷನಾಗಿ ಮಾಡಿ ಮುಂದಿನ ಏನು ಕಾರ್ಯಕ್ರಮ ಮಾಡಬೇಕು, ಮಹಾಮನೆ ಕಾರ್ಯಕ್ರಮ ಮಾಡಬೇಕು, ಮಾಡ್ತೀನಿ ಅಂತ ಎಲ್ಲ ಸಭೆಯನ್ನು ಕೇಳ್ಕೊಂಡು ನಾನು ಇದು ಮಾತಾಡ್ತೀನಿ.